ಪ್ರಿಯ ವೀಕ್ಷಕರೇ, H N Keshavan Hulikal YouTube ಚಾನೆಲ್ನಲ್ಲಿ ಎಲ್ಲ ಕಾರ್ಯಕ್ರಮಗಳು ತುಂಬ ಚೆನ್ನಾಗಿ ಬರುತ್ತಾ ಇದೆ. ತಾವೆಲ್ಲ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಧುಸೂದನ್ ಹುಲಿಕಲ್. ಪ್ರಿಯ ವೀಕ್ಷಕರಿಗೆ ಎಚ್ ಎನ್ ಕೇಶವನ್ ಹುಲಿಕಲ್ ಮಾಡುವ ಅನಂತ ಅನಂತ ವಂದನೆಗಳು. ಇಂದಿನ ವಿಶೇಷವೇನೆಂದರೆ, ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಹುಲಿಕಲ್ ಗ್ರಾಮದಲ್ಲಿ ಶ್ರೀ ವೆಂಕಟರಮಣ ಸ್ವಾಮಿಯರ ದೇವಸ್ಥಾನದಲ್ಲಿ ವೈಕುಂಠದ ಏಕಾದಶಿಯ ಪ್ರಯುಕ್ತ ನಮ್ಮ ದೇವಸ್ಥಾನದ ಅಧ್ಯಕ್ಷರಾದಂತಹ ನಿವೃತ್ತ ಪೊಲೀಸ್ ಕಮಿಷನರ್ ಕಸ್ತೂರಿ ರಂಗನ್ ಹಾಗೂ ಕನ್ವೀನರ್ ಆದಂತಹ ವಿಜಯ ರಾಘವನ್ ಅವರು ತಮ್ಮೆಲ್ಲರನ್ನು ವಿಡಿಯೋ ಮೂಲಕ ಸ್ವಾಗತಿಸುತ್ತಿದ್ದಾರೆ. ನಾಡಿನ ಸಮಸ್ತ ಜನರಿಗೆ ದೇವರು ಆರೋಗ್ಯ ಭಾಗ್ಯ ಕೊಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿ ನಮ್ಮ ವಿಡಿಯೋವನ್ನು ನೋಡಿ ಎಂದು ನಾವು ಈ ಮೂಲಕ ತಿಳಿಸುತ್ತಿದ್ದೇವೆ. ಗ್ರಾಮಸ್ಥರಿಂದ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇಂದಿನ ವಿಶೇಷವೇನೆಂದರೆ, ವೈಕುಂಠ ಏಕಾದಶಿಗೆ ಹಾಸನ ಜಿಲ್ಲಾ ಅಧಿಕಾರಿ ಡಿ ಸಿ ಸತ್ಯಭಾಮ ಅವರು ಬಂದು ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ ಎಂದು ಹಾರೈಸಿದರು. ಅವರು ಈ ವಿಡಿಯೋ ಮೂಲಕ ನಿಮ್ಮೆಲ್ಲರಿಗೂ.
ईश्वर उवाच।
तेषां नित्याभियुक्तानां योगक्षेमं वहाम्यहम्।
परित्राणाय साधूनां विनाशाय च दुष्कृताम्।
धर्मसंस्थापनार्थाय सम्भवामि युगे युगे।
आर्ता विषण्णा शिथिलाश्च भीताः घोरेषु व्याधिषु वर्तमानाः।
सङ्कीर्त्य नारायण शब्दमात्रं विमुक्तदुःखाः सुखिनो भवन्तु।
आर्ता विषण्णा शिथिलाश्च भीताः घोरेषु व्याधिषु वर्तमानाः।
सङ्कीर्त्य
नारायण शब्दमात्रं विमुक्तदुःखाः सुखिनो भवन्तु।
ಶ್ರೀಮನ್ಮಹಾಭಾರತೆ ಶತಸಖ್ಯಾಯಾಂ ಸಂಹಿತಾಯಾಂ ವೈಯಾಸಖ್ಯಾಂ ಮಾನಶಾಸ್ತ್ರಿವಣಿ ಮೌಖಿಕ ಶ್ರೀಮಯುಷ್ಟ ಸಂವಾದೆ ಶ್ರೀವಿಷ್ಣೋದಿವಸಹಸ್ರನಾಮ ಸ್ತೋತ್ರಂ ನಾಮ ಏಕೋನಶಂಸ ಪಂಚಾಶತ್ अधिकशतमोऽध्यायः. ಶ್ರೀ ವಿಷ್ಣುಸಹಸ್ರನಾಮ ಸ್ತೋತ್ರಂ ಸಂಪೂರ್ಣಂ.
ಗೋಕುಲನಂದನ ಗೋವಿಂದ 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 ಗೋವಿಂದ.
ರೆಕಾರ್ಡ್ ಆಗುತ್ತೆ. ಅப்புறம் ಆಮೇಲೆ ಕೊಡ್ತೇನೆ.
ಗೋವಿಂದ ಗೋಕುಲನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲನಂದನ ಗೋವಿಂದ. ಮತ್ಸ್ಯಕೂರ್ಮ ಗೋವಿಂದ ಮಧುಸೂದನ ಹರಿ ಗೋವಿಂದ ವರಾಹ ನರಸಿಂಹ ಗೋವಿಂದ.
ಗೋವಿಂದ ಗೋಕುಲನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲನಂದನ ಗೋವಿಂದ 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 ಹರಿ ಗೋವಿಂದ ಗೋಕುಲನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲನಂದನ ಗೋವಿಂದ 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 ಗೋಕುಲನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲನಂದನ ಗೋವಿಂದ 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 ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ. ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ. ಗೋವಿಂದ.
ಗೋವಿಂದ ಗೋವಿಂದ ಗೋವಿಂದ. ಪ್ರಿಯ ವೀಕ್ಷಕರೇ, ನಿಮಗೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. ಸ್ಮಿತಾ ಗಿರಿಧರ್, ಬೆಳಗಾಂ, ಹಾಸನ ಜಿಲ್ಲೆಯವರು.